ಸರ್ ಹೇಗಿತ್ತು ಸರ್ ನಿಮ್ಮ ಮತ್ತೆ ಅವರ ಒಡನಾಟ ಹೇಗಿತ್ತು ಸರ್?
ಸರ್, ನಾನು ಮತ್ತೆ ಹುಟ್ಟಿ ಬನ್ನಿ ಕೃಷ್ಣಪ್ಪ ದೊಡ್ಡಪ್ಪ ಅಂತ ನನ್ನ ಆಸೆ.
ಹ್ಮ್ ಹ್ಮ್
ನಮ್ಮ ಫ್ಯಾಮಿಲಿಯಲ್ಲಿ ಮತ್ತೆ ಹುಟ್ಟಿ ಬರಬೇಕು ಅನ್ನೋದೇ ನಮ್ಮ ಆಸೆ.
ಹ್ಮ್ ಹ್ಮ್
ಅವರು ಸಿ ಎಮ್ ಆದಾಗ ಡಾಕ್ಟರ್ ರಾಜ್ಕುಮಾರ್ ಕಳವಾದರು, ಕಾವೇರಿ ಇದು ಬರಗಾಲ, ಮೋಡ ಬಿತ್ತನೆ ಮಾಡಿಸಿದ್ರು, ರೈತರಿಗೆ ಬೇಕಾದಂಗೆ ಅಷ್ಟೇ ಇದು ಮಾಡಿದ್ರು.
ಹ್ಮ್ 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 ಹ್ಮ್
ಅವ್ರು ಫಾರಿನ್ ಹೋದ್ರು ಕೂಡ, ನಮ್ಮ ಮಂದಿದ್ರು ಕೂಡ ಅವ್ರ ರೈತರ ಬಗ್ಗೆ ಅಷ್ಟೇ ಕಾಲ ಕಾಳಜಿ ಇದ್ದು ಸಹ ನಿಜಕ್ಕೂ ಗ್ರೇಟ್ ಆ ಮನುಷ್ಯನಿಗೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ನನ್ನ ಫ್ಯಾಮಿಲಿಗೆ ಹುಟ್ಟಿದ್ದು ಮತ್ತೆ ನಾವು ವಿಧಾನಸೌಧಕ್ಕೆ ಮತ್ತೆ ಹತ್ತೀವೋ ಇಲ್ವೋ ಅನ್ನೋ ಡೌಟ್ ಇದೆ.
ಹ್ಮ್ ಅವ್ರಂದ್ರೆ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಹೋಗಿದ್ರ ವಿಧಾನಸೌಧಕ್ಕೆ?
ಹೌದು ಸರ್, ನಾವು ಫಸ್ಟ್ ಸಿ ಎಮ್ ಆದ ತಕ್ಷಣ ನಾ ಬಸ್ ನನಗೆ ಹೇಳಿದ್ರು ಬಸ್ ಮಾಡೋಕ್ಕೆ.
ಹ್ಮ್
ನಾವೇ ಬಸ್ ಮಾಡ್ಕೊಂಡು ಊರು ಜನ ಎಲ್ಲ ಕರ್ಕೊಂಡು ಆಮೇಲೆ ವೃದ್ಧಾಶ್ರಮಕ್ಕೆ ಒಂದು ಬಸ್ ಮಾಡಿದ್ದು, ದುಡ್ಡಿಗೆ ಒಂದು ಬಸ್ ಮಾಡಿದ್ದು, ಒಟ್ಟು ನಾಲ್ಕು ಬಸ್ ಮಾಡಿದ್ದು.
ಹ್ಮ್ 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 ಹ್ಮ್
ನನಗೆ ಹೇಳಿದ್ರು ನಾಲ್ಕು ಬಸ್ ಮಾಡ್ಕೊಂಡು ಹೋಗಿ ಫಸ್ಟ್ ನಮಗೆ ಆದ್ಯತೆ ಕೊಟ್ಟರು. ಹೋದು ಒಳಗಡೆ ಗೇಟ್ ಒಳಗಡೆ ಹೋಗ್ಬಿಟ್ಟು ನಾವು ಒಳಗಡೆ ಹೋದು, ಬಿಟ್ಟಿಲ್ಲ, ಒಳಗಡೆ ಬಿಡದೇ ಇದ್ರು.
ಹ್ಮ್
ಆಮೇಲೆ ಪಾಸ್ ಇತ್ತು ನಮ್ಮ ಹತ್ರ, ತೋರಿಸ್ದೆ ನಾನು.
ಹ್ಮ್ ಹ್ಮ್
ಒಳಗಡೆ ಬಸ್ ಬಿಟ್ಬಿಟ್ರು. ಒಳಗಡೆ ಹೋದ್ರು. ಫಸ್ಟ್ ನಮಗೆ ಇಂಟ್ರ್ಯೂ ಕೊಟ್ಟಿದ್ದು, ಆಮೇಲೆ ಮಾತಾಡೋರು ನಮ್ಮೂರವರು, ಆಮೇಲೆ ನಮ್ಮ ತಮ್ಮನ ಮಗ ತಮ್ಮನ ಮಗ ಇದೇ ಕಣಪ್ಪ ಮನೇಲಿ ನಾವು ಬೆಳೆದು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದಕ್ಕೆ ನಮಗೆ ಇವತ್ತು ಫೀಲಿಂಗ್ ಆಗಿರೋಷ್ಟು ರಾತ್ರಿ ನಮಗೆ ನಾಲ್ಕು ಗಂಟೆಲಿ ಮೆಸೇಜ್ ಬಂತು ಸತ್ತೋದ್ರು.
ಹ್ಮ್
ಬೆಳಿಗ್ಗೆ ತಿಂಡಿ ತಿಂದಿಲ್ಲ, ಬರೀ ಕಾಫಿ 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 ಕುಡ್ಕೊಂಡು ಕಾಫಿ.
ಹ್ಮ್ ಹ್ಮ್.
ಇದು ನನ್ನ ಮಿಸಸ್ ಮಹೇಶ್ ಗೌಡ ಪಟೇಲ್ ಬಾಬು, ಇದು ನನ್ನ ಮಿಸಸ್.
ತಮ್ಮ ಹೆಸರು? ಹ್ಮ್.